Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಗೊತ್ತಾಗುತ್ತೆ ನನಗೆ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು. ಲಾಸ್ಟ್ ವ್ಲಾಗಲ್ಲಂತೂ ಲೈಕ್ಸೇ ಬಂದಿಲ್ಲ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ. ಸೊ ಇನ್ನು ವ್ಲಾಗ್ಗೆ <laughs> ಬಂದ್ಬಿಡೋಣ. ಸೊ ನಾನಿಲ್ಲಿ ಟಿಫನ್ಗೆ ಬುಧವಾರದ ದಿನ ಬೆಳಗ್ಗೆ ಪುದೀನ ಪಲಾವ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ತರಕಾರಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ವಿಂಟರ್ ಸೀಸನಲ್ಲಿ ಕೋಲ್ಡ್ ಕಾಫ್ ಎಲ್ಲ ಇರುತ್ತಲ್ಲ, ಅದರಲ್ಲೂ ನನ್ನ ಮಗಳಿಗಂತೂ ಒಂದು ವಾರದ ಮೇಲೆ ಆಯಿತು ನೆಗಡಿನೇ ಹೋಗಿಲ್ಲ. ಹಾಗಾಗಿ ಪುದೀನ ಜಾಸ್ತಿ ಇತ್ತು, ಪುದೀನ ಪಲಾವ್ ಮಾಡಿಬಿಡೋಣ ಅಂತೇಳಿ ಮಾಡಿದ್ದೀನಿ. ಇವತ್ತು ಚಿಕ್ಕ ಕುಕ್ಕರಲ್ಲೇ ಮಾಡಿದ್ದೀನಿ. ಇವ್ರು ಬೇರೆ ಡೆಲ್ಲಿಗೆ ಹೋಗಿದ್ರಲ್ವ, ಹಾಗಾಗಿ ಮತ್ತು ಮನೇಲಿ ಬಾಳೆಹಣ್ಣು ಜಾಸ್ತಿ ಇದೆ. ಬಾಳೆಹಣ್ಣು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದ್ರೆ ಜಾಸ್ತಿ ಯಾರೂ ತಿನ್ನೋದೇ ಇಲ್ಲ. ಹಾಗಾಗಿ 3 ಜನಕ್ಕೆ ಪುದೀನ ಪಲಾವ್ ಮಾಡಿದ್ದು. ಸೊ ಇನ್ನು ಪುದೀನ ಪಲಾವ್ ಮಾಡಿ ಮೇಲಿಂದ ಫುಲ್ಲು ಗೇಟ್ವರೆಗೂ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿಗಳೆಲ್ಲ ಹಾಕಿ, ಮತ್ತು ನಾನು ಸ್ನಾನ ಎಲ್ಲ ಮಾಡಿಕೊಂಡು, ಮತ್ತು ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಚಟ್ನಿ ಮಾಡಿದ್ದೆ. ನಾನೊಬ್ಬಳೇ ಅಲ್ವಾ ಅಂತ ಅಂದ್ಬಿಟ್ಟು ಸೊ ಬೆಂಡೆಕಾಯಿ ಚಟ್ನಿ ಮಾಡ್ತಿದ್ದೆ. ಯಾಕೋ ವೀಡಿಯೋ ಶೂಟ್ ಆಗಲಿಲ್ಲ, ಅಂದರೆ ವೀಡಿಯೋಸ್ ಜಾಸ್ತಿ ಆಗಿದ್ದರಿಂದ ಸ್ಟೋರೇಜ್ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ಸಂಜೆ ಒಂದು 4 ಗಂಟೆ ಹಂಗೆ ನಾನು ಇವಾಗ ಬೆಡ್ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಶುರು ಮಾಡಿದ್ದೀನಿ. ಎಷ್ಟು ದಿನ ಎಳೀತು ಅಂತೇಳಿ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ನಾವು ಅಂದ್ಕೊತೀವಿ ನೋಡಿದ ತಕ್ಷಣ ಇದು ಒಂದು ದಿನಕ್ಕೆ ಕ್ಲೀನ್ ಮಾಡ್ಬೋದು, 2 ದಿನಕ್ಕೆ ಕ್ಲೀನ್ ಮಾಡ್ಬೋದು ಅಂತ ಅಂದ್ಕೊತೀವಿ. ಸೊ ಅದರಲ್ಲಿ ಇಳಿದಾಗ ಗೊತ್ತಾಗುತ್ತೆ ಎಷ್ಟು ದಿನ ಹಿಡಿಸುತ್ತೆ. ಅಂದರೆ ನಮ್ಮ ಡೈಲಿ ರೊಟೀನ್ಸ್ ಕೆಲಸಗಳು ಮಾಡಿಕೊಂಡು ಕ್ಲೀನ್ ಮಾಡ್ಕೊತೀವಿ ಅಂತಂದರೆ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಸೊ ಫಸ್ಟ್ ಇವಾಗ ನಮ್ಮ ಯಜಮಾನ್ರದ್ದು ಕಬೋರ್ಡ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕ್ಲೀನ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಒಂದು 15 ದಿನ ಹಂಗಿದೆ ಅನ್ನುವಾಗ ನಾನು ಜಯನಗರ ಆರ್ಥೋಪೆಡಿಕ್ ಹಾಸ್ಪಿಟಲ್ಗೆ ಹೋಗಿದ್ದೆ ಅವತ್ತು. ಮಂಡಿ ನೋವು ಅಂತ ಇದೆ ಅಂತ ಅಂದ್ಬಿಟ್ಟು. ಸೊ ಚೆಕ್ ಮಾಡಿಸ್ಕೊಂಡು ಬಂದಮೇಲೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರಲ್ವ ಡಾಕ್ಟ್ರು. ಅವತ್ತೇ ನಾನು ಇವ್ರದ್ದು ಕಬೋರ್ಡೆಲ್ಲ ಕ್ಲೀನ್ ಮಾಡಿದ್ದೆ. ಅವತ್ತು ಮಾಡಿದ್ದು ಮಾಡೇ ಇರಲಿಲ್ಲ. ಆಲ್ಮೋಸ್ಟು ಒಂದು 4-5 ಮಂತ್ಸ್ ಏನೋ ಆಗ್ತಾಯಿದೆ. ತುಂಬ ಡಸ್ಟೆಲ್ಲ ಸೇರಿಕೊಂಡು ಒಂಥರ ಡಲ್ಲಾಗಿ ಕಾಣಿಸ್ತಾ ಇತ್ತು ಕಬೋರ್ಡು. ಹಾಗಾಗಿ ಇವತ್ತು ಅವ್ರು ಬೇರೆ ಇಲ್ವಲ್ಲ, ಜಾಸ್ತಿ ಕೆಲಸಗಳಿರಲ್ಲ. ಹಸ್ಬೆಂಡ್ ಏನಾದ್ರು ಮನೇಲಿಲ್ಲ ಅಂತಂದರೆ ನಮ್ಮ ಗೃಹಿಣಿಯರಿಗೆ ಒಂದು ಸ್ವಲ್ಪ ಏನೋ ಕೆಲಸಗಳು ಕಡಿಮೆ ಅಂತ ಹೇಳ್ಬೋದು. ಅದರಲ್ಲಿ ಅಡುಗೆ ಇದೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿರಲ್ಲ ಅಲ್ವಾ, ಹಾಗಾಗಿ ಸೊ ಅವರಿಲ್ಲ ಅಲ್ಲ, ಜಾಸ್ತಿ ಕೆಲಸಗಳು ಕಡಿಮೆ ಅಂದರೆ ಅಡುಗೆ ಮಾಡೋ ಕೆಲಸ ಕಡಿಮೆ ಅಂತ ಅಂದ್ಬಿಟ್ಟು ಸೊ ಕ್ಲೀನಿಂಗ್ ಕಡೆ ಗಮನ ಕೊಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇವಾಗ ಅವ್ರ ಬಟ್ಟೆ ಎಲ್ಲ ತೆಗೆದು ಅವ್ರ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಮತ್ತು ನನ್ನ ಹಸ್ಬೆಂಡ್ ಹೆಂಗೆ ಅಂತಂದರೆ ಇಲ್ಲಿ ಒಂದೆರಡು ಕಬೋರ್ಡು ಮತ್ತು ಮೇಲ್ಗಡೆ ಒಂದೆರಡು ಕಬೋರ್ಡ್ನ ಬಳಸ್ತಾ ಇದ್ದೀವಿ. ಸೊ ಇವ್ರದ್ದು ಫಾರ್ಮಲ್ ಶರ್ಟ್ಗಳೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ, ಇಲ್ಲಿ ಜಾಗ ಆಗಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಟೀ ಶರ್ಟ್ಸು ಮತ್ತು ನೈಟ್ ಪ್ಯಾಂಟು ಮತ್ತು ಬರ್ಮೋಡ ಮತ್ತು ಕ್ಯಾಶುವಲ್ ಅಂದರೆ ಏನು ಪ್ಯಾಂಟ್ ಆಫೀಸ್ಗೆ ಹಾಕ್ಕೊಂಡು ಹೋಗುವಂಥ ಪ್ಯಾಂಟುಗಳು ಮತ್ತು ಅದೇ ಫಾರ್ಮಲ್ ಏನು ಶರ್ಟ್ ಎಲ್ಲ ಮೇಲಿರುತ್ತೆ. ಇನ್ನು ಇಲ್ಲಿ ಅದೇ ಹೇಳ್ದಂಗೆ ನೈಟ್ ಪ್ಯಾಂಟು, ಬರ್ಮೋಡ ಮತ್ತು ಆಫೀಸ್ಗೆ ಹಾಕ್ಕೊಳೋಂಥ ಪ್ಯಾಂಟು, ಜೀನ್ಸ್ ಪ್ಯಾಂಟು ಮತ್ತು ಏನು ವೈಟು ಪಂಚೆಗಳು, ಸೊ ಬನಿಯನು ಮತ್ತು ಐರನ್ ಆಗಿರೋಂಥ ಬಟ್ಟೆಗಳು, ಸೊ ಈ ಥರದವೆಲ್ಲ ಇಲ್ಲಿ ಕೆಳಗಡೆ ಇಟ್ಕೊಂಡಿರ್ತೀನಿ. ನೋಡ್ತಾ ಇರ್ಬೋದು ಬಕೆಟಲ್ಲಿ ಎಷ್ಟು ಗಲೀಜು ಬಂದಿದೆ ಅಂತ ಅಂದ್ಬಿಟ್ಟು. ಇನ್ನು ಕಬೋರ್ಡೆಲ್ಲ ಕ್ಲೀನ್ ಮಾಡಿ ನಾನು ಅದು ಆರ್ಕೊಳ್ಳಿ ಒಂದು ಹಾಫ್ ಆನ್ ಅವರ್ ಹಂಗೆ, ಆಮೇಲೆ ಬಂದು ಬಟ್ಟೆ ಎಲ್ಲ ಆರ್ಗನೈಸೇಷನ್ ಮಾಡೋಣ ಅಂತೇಳಿ ಟೆರೆಸ್ಗೆ ಬಂದೆ. ಸೊ ಈ ಟೆರೆಸಲ್ಲಿ ಮಳೆ ಬಂದು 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 ಆ ಪಾಟ್ ಇಡ್ತೀವಲ್ಲ ಅಲ್ಲೆಲ್ಲ ಪಾಚಿ ಕೂತಿತ್ತು. ನನ್ನ ಹಸ್ಬೆಂಡು ಮತ್ತು ಮಗಳು ಟೆರೆಸ್ ಗಾರ್ಡನ್ನ ನೋಡ್ಕೊಳ್ಳೋದು. ಅವರಪ್ಪ ಇಲ್ಲ ಅಂದಾಗ ಕಸ ಗುಡಿಸಿ ನೀರು ಹಾಕೋದು ಅವಳೇ. ಸೊ ಅವಳು ಅಷ್ಟೊಂದು ಕ್ಲೀನ್ ಮಾಡೋಕ್ಕೆ ಬರಲ್ಲ, ಮತ್ತು ನನ್ನ ಹಸ್ಬೆಂಡು ಅಷ್ಟೇ ಗಿಡಗಳಿಗೆಲ್ಲ ಔಷಧಿ ಸ್ಪ್ರೇ ಮಾಡ್ತಾರೆ, ನೀರು ಬಿಡ್ತಾರೆ, ಮತ್ತು ಗಿಡಗಳಿಗೆಲ್ಲ ನೀರು ಸ್ಪ್ರೇ ಮಾಡ್ತಾರೆ. ಅಕ್ಕಪಕ್ಕ ಪಾಚಿ ಕಟ್ಟಿರೋದಕ್ಕೆಲ್ಲ ಕ್ಲೀನೇ ಮಾಡೋದಿಲ್ಲ. ಸೊ ನಾವಾದರೆ ಹೆಣ್ಮಕ್ಳು ಅಂದರೆ ಗೃಹಿಣಿಯರಾದರೆ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊತೀವಲ್ವ. ಸೊ ಅವ್ರು ಮಾಡೋದಕ್ಕೂ ನಾವು ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಮಕ್ಕಳು ಮತ್ತು ಹಸ್ಬೆಂಡ್ ಮಾಡೋದಕ್ಕೆ. ಹಾಗಾಗಿ ಒಂದಿನ ಟೆರೆಸ್ ಫುಲ್ಲು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಬೇಕು ಅಂತ ಅಂದ್ಕೊತಿದ್ದೆ. ಸೊ ಇವಾಗ ಟೈಮ್ ಬಂತು, ಅವ್ರು ಬೇರೆ ಇರಲಿಲ್ಲಲ್ಲ, ಹೆಂಗೂ ಮಾಡ್ಕೊಳ್ಳೋಣ ಅಂತೇಳಿ ಆ ಕಬೋರ್ಡೆಲ್ಲ ಒರೆಸಿ ಇವಾಗ ಮೇಲ್ಗಡೆ ಬಂದು ಆ ಪಾಚಿ ಎಲ್ಲ ನೀರು ಬಿಟ್ಕೊಂಡು ಉಜ್ಕೊತಾ ಇದ್ದೀನಿ. ಸೊ ಉಜ್ಜಿ ನೀರು ಬಿಡ್ತೀನಿ. ಇದನ್ನು ಏನಿಲ್ಲ ಅಂದರೆ ಒಂದೆರಡು ದಿನ ಕ್ಲೀನ್ ಮಾಡ್ಕೊಬೇಕು, ಒಂದೇ ದಿನಕ್ಕೆ ಆಗೋದಿಲ್ಲ. ಸೊ ಇವಾಗ ಉಜ್ಜಿ ನಾನು ನೀರು ಬಿಡ್ತೀನಿ, ಎಷ್ಟು ಹೋಗುತ್ತೋ ಅಷ್ಟು ನೀರು ಬಿಡ್ತೀನಿ. ಅಂದರೆ ಜಾಸ್ತಿ ನೀರು ವೇಸ್ಟ್ ಮಾಡಲ್ಲ, ಯಾಕಂದರೆ ನೀರು ಕೂಡ ಪೋಲ್ ಮಾಡಬಾರ್ದಲ್ವ, ಹಾಗಾಗಿ. ಸೊ ಎಷ್ಟೋಗುತ್ತೋ ಅಷ್ಟಕ್ಕೆ ನೀರು ಬಿಟ್ಟು ಆಮೇಲೆ ನೆಕ್ಸ್ಟ್ ಡೇ ಅದು ಏನು ಇನ್ನೂ ಗಲೀಜು ಹಂಗೆ ಉಳ್ಕೊಂಡಿರುತ್ತಲ್ವ, ಮಣ್ಣು ಪಾಚಿ ಅದೆಲ್ಲ, ಅದು ಸ್ವಲ್ಪ ಡ್ರೈ ಅಂದರೆ ಒಣ್ಕೊಂಡಿರುತ್ತೆ ಫ್ಲೋರು. ಆವಾಗ ಮೇಲ್ಗಡೆ ಬಂದು ಮತ್ತೆ ಕಸ ಎಲ್ಲ ಗುಡಿಸಿ ಒಂದೆರಡು ದಿನ ನೀಟಾಗಿ ಕಸ ಗುಡಿಸೋದು, ನೀರು ಬಿಡೋದು, ಕಸ ಗುಡಿಸೋದು, ನೀರು ಬಿಡೋದು ಮಾಡಿದ್ರೆ ಏನು ಪಾಚಿ ಕಟ್ಕೊಂಡಿರುತ್ತೋ ಅದೆಲ್ಲ ಹೋಗುತ್ತೆ. ಬೇಸಿಗೆಗಾಲ ಬಂದರೆ ಏನೋ ಒಣಗಿಬಿಟ್ಟು ಹೋಗುತ್ತೆ, ಆದರೆ ಆಗಿಂದಾಗಲೇ ನೀಟಾಗಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಬಂದು ಪೊರ್ಕೆ ತಗೊಂಡು ಎಲ್ಲ ಉಜ್ಜಿ ಇವಾಗ ಎಲ್ಲ ಫ್ಲೋರೆಲ್ಲ ತೊಳಿತಾ ಇದ್ದೀನಿ, ಗಲೀಜು ಪಾಚಿ ಕಟ್ಟಿರೋದಕ್ಕೆಲ್ಲ. ಸೊ ಇನ್ನು ಈ ಸೈಡ್ ಇವಾಗ ಇಲ್ಲಿನೂ ಅಷ್ಟೇ ಲೈಟಾಗೆಲ್ಲ ಪಾಚಿ ಕಟ್ಟಿತ್ತು ಪಾಟ್ ಕೆಳಗಡೆ ಎಲ್ಲ. ಸೊ ಅದನ್ನೂ ಎಲ್ಲ ಉಜ್ಕೊಂಡು, ಸೊ ಈ ಕಡೆ ರೋಸಾ ಗಿಡಗಳ ಹತ್ರ ಮೊನ್ನೆ ಯಜಮಾನ್ರು ಆಸಿಡ್ ಹಾಕಿದ್ರು, ಒಂಥರ ಕೆಂಪು ಕೆಂಪು ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಜಾಸ್ತಿ ಏನು ಗಲೀಜಿರಲಿಲ್ಲ. ಇನ್ನು ಈ ಕಡೆ ಚಿಕ್ಕ ಚಿಕ್ಕ ಪಾಟ್ಗಳಿಟ್ಟಿದ್ವಲ್ಲ ಅಲ್ಲೆಲ್ಲ ಗಲೀಜಿತ್ತು. ಸೊ ಉಜ್ಕೊತಾ ಇದ್ದೀನಿ. ಇದೇನು ಕೆಲಸ ಅಪ್ಪ, ಬೇಗ ಆಗುತ್ತೆ ಅಂತ ಅಂದ್ಕೊತಾ ಇರ್ತೀವಿ, ಆದರೆ ಏನೋ ಆ ಕೆಲಸಕ್ಕೆ ಇಳಿದಾಗ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ ಈ ಕೆಲಸ ಮತ್ತು ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ರೋಸಾ ಗಿಡಗಳ ಹತ್ರ ಎಲ್ಲ ನೀಟಾಗೆ ಉಜ್ಕೊಂಡು ಇವಾಗ ನೀರು ಬಿಡ್ತಾ ಇದ್ದೀನಿ. ಹಾಗೆ ಗಿಡಗಳಿಗೂ ಕೂಡ ವಾಟರ್ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾವಾಗಲೂ ನಮ್ಮ ಯಜಮಾನ್ರು ಹೀಗೆ ಮಾಡೋದು, ಯಾಕೆ ಅಂತಂದರೆ ಫ್ರೆಶ್ ಆಗಿರುತ್ತೆ ಗಿಡಗಳು ಅಂತೇಳಿ. ಪ್ರತಿದಿನ ಗಿಡಗಳಿಗೆ ನೀರು ಹಾಕ್ದಾಗೆಲ್ಲ ಗಿಡಗಳಿಗೂ ಒಂದ್ಸಲ ಎಲ್ಲ ವಾಟರ್ ಸ್ಪ್ರೇ ಮಾಡ್ತೀವಿ, ಡಸ್ಟ್ ಕೂರದೆ. ಧೂಳಿಂದ ಮತ್ತು ಈ ಪೊರೆ ಎಲ್ಲ ಕಟ್ಟುತ್ತೆ ಗಿಡದಲ್ಲಿ, ಆ ಪೊರೆಯಿಂದ ಧೂಳಿಂದ ಏನು ಗಿಡಗಳನ್ನೋದು ಚೆನ್ನಾಗಿ ಬರಲ್ಲ. ಹಾಗಾಗಿ ವಾಟರ್ ಸ್ಪ್ರೇ ಮಾಡಿದ್ರೆ ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಹೆಲ್ತಿಯಾಗಿರುತ್ತೆ ಅಂತೇಳಿ ವಾಟರ್ ಸ್ಪ್ರೇ ಕೂಡ ಮಾಡ್ತೀವಿ. ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆನೇ, ಬೇಸಿಗೆಗಾಲದಲ್ಲಿ ಪ್ರತಿದಿನವೂ ವಾಟರ್ ಸ್ಪ್ರೇ ಮಾಡ್ತೀವಿ ಗಿಡಗಳಿಗೆ. ಆವಾಗ ಫ್ರೆಶ್ನೆಸ್ ಅಂತ ಅನಿಸುತ್ತೆ ಗಿಡಗಳು. ಇನ್ನು ನಾನು ಆ ಟೆರೆಸ್ ಎಲ್ಲ ತೊಳೆದು ಬಂದು ಕೈಕಾಲು ಮುಖ ತೊಳ್ಕೊಂಡು ಅದಾದಮೇಲೆ ಇವಾಗ ಬಟ್ಟೆ ಮಡ್ಚಿಡ್ತಾ ಇದ್ದೀನಿ. ಅಡುಗೆ ಮಾಡೋದೆಲ್ಲ ಏನು ಜಾಸ್ತಿ ಇರಲಿಲ್ಲ, ಹಾಗಾಗಿ ಫಸ್ಟು ಈ ಬಟ್ಟೆ ಟೀ ಶರ್ಟ್ಗಳೆಲ್ಲ ಕೆಳಗಿರೋ ಮೇಲಕ್ಕೆ, ಮೇಲಿರೋಲ್ಲ ಕೆಳಗೆ ಇಟ್ಬಿಡೋಣ ನೀಟಾಗಿ ಮಡಚಿ ಅಂತ ಅಂದ್ಬಿಟ್ಟು ಒಂದು ಕಡೆ ಕ್ಯಾನ್ವಾಸ್ ಇರೋದು ಒಂದು ಕಡೆ ಮಡ್ಚಿದ್ದೀನಿ, ವಿತೌಟ್ ಕ್ಯಾನ್ವಾಸ್ ಇರೋದು ಟೀ ಶರ್ಟು ಒಂದು ಸೈಡೆಲ್ಲ ಮಡಚಿ ಒಂದೊಂದು ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ಅಂದರೆ ಕ್ಯಾನ್ವಾಸ್ ಇರೋದೆಲ್ಲ ಒಂದು ಬಾಕ್ಸಲ್ಲಿ, ಕ್ಯಾನ್ವಾಸ್ ಇಲ್ಲದೆ ಇರೋದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಮಡ್ಚ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗಂತೂ ಈ ಟೀ ಶರ್ಟ್ ಮೇಲೆ, ಬರ್ಮೋಡ ಮೇಲೆ, ಜೀನ್ಸ್ ಪ್ಯಾಂಟ್ ಮೇಲೆ ಏನು ಹುಚ್ಚು ಅಂತಂದರೆ ಅಷ್ಟು ಹುಚ್ಚಿದೆ ಅವ್ರಿಗೆ. ಎಷ್ಟೊಂದು ತಂದು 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 ಇಡ್ತಾರೆ, ನೋಡ್ತಾ ಇರ್ಬೋದು ಎಷ್ಟೊಂದು ಟೀ ಶರ್ಟ್ಸ್ ಇದೆ ಅಂತ ಅಂದ್ಬಿಟ್ಟು. ಇಷ್ಟೊಂದು ಇದ್ರೂ ಮತ್ತೆ ಮತ್ತೆ ತರ್ತಾನೇ ಇರ್ತಾರೆ ಟೀ ಶರ್ಟುಗಳ. ಹೇಳ್ಬೇಕಂದ್ರೆ ನಾನೇ ಬಟ್ಟೆನ ಕಡಿಮೆ ತಗೊತೀನಿ, ಅವರೇ ಜಾಸ್ತಿ ತಗೊತಾರೆ. ಇನ್ನು ಹೇಳ್ಬೇಕಂದ್ರೆ ಹೆಣ್ಮಕ್ಳೇ ಜಾಸ್ತಿ ಹುಚ್ಚಿರುತ್ತೆ, ಮೇಕಪ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಒಡವೆ ಆಗಿರ್ಬೋದು. ಆದರೆ ನನಗೆ ಈ ಥರದ್ದೆಲ್ಲ ಜಾಸ್ತಿ ಏನು ಬಟ್ಟೆ ಕ್ರೇಜೆಲ್ಲ ಇಲ್ಲ. ಸೊ ಇದೆಲ್ಲ ನಾವಿದೆಲ್ಲ ಮಾಡಿದ್ದಿದ್ರೆ ಇದೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲೇನೋ ಅಂತ ಅಂದ್ಕೊತೀನಿ.
ಮೇಯ್ನ್ ನನಗೆ ಬೇಕಾಗಿದ್ದೇನು ಅಂತಂದರೆ ಒಂದು ಮನೆ. ಸೊ ಈ ಥರ ನಾನು ಯೋಚನೆ ಮಾಡ್ತಾ ಇದ್ದಿದ್ದು. ಸೊ ಹಾಗೆ ಬಟ್ಟೆ ಎಲ್ಲ ಮಡಿಸ್ತಾ ಮಡಿಸ್ತಾ ನಾವು ತಿರುಪತಿಯಲ್ಲಿ ಕಲ್ಯಾಣೋತ್ಸವ ಪೂಜೆ ಮಾಡಿಸಿದ್ವಿ. ಇದು ಮಾಡಿಸಿ ಆಲ್ಮೋಸ್ಟು ಒಂದು 8-9 ಇಯರ್ಸ್ ಆಗಿರ್ಬೋದು. ಸೊ ಕಲ್ಯಾಣೋತ್ಸವ ಪೂಜೆ ಮಾಡಿಸಿದ್ರೆ ಹಸ್ಬೆಂಡ್ಗೆ ಪಂಚೆ ಕೊಡ್ತಾರೆ, ನನಗೆ ಬ್ಲೌಸ್ ಪೀಸ್ ಕೊಡ್ತಾರೆ. ಸೊ ಅದಿನ್ನೂ ಹಂಗೆ ಇತ್ತಲ್ಲ, ಸೊ ಬಟ್ಟೆ ಮಡ್ಚಿಡುವಾಗ ಸಿಕ್ತು. ಸೊ ಹಾಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಕಲ್ಯಾಣೋತ್ಸವ. ಏನೋ ನಾವು ಪೂಜೆಗೆ ಹೋಗಿ ಇದು TTDಯಲ್ಲಿ ಲೈವ್ ಬರುತ್ತಲ್ವ, ಒಂದು 5,000 ಜನ. ಸೊ ಅದನ್ನು ನಾವು 9 ಇಯರ್ಸ್ ಬ್ಯಾಕ್ ಮಾಡಿಸಿದ್ವಿ. ಸೊ ಅದು ಬ್ಲೌಸ್ ಪೀಸು ಮತ್ತು ಪಂಚೆ ಹಾಗೇ ಇತ್ತಲ್ಲ, ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ. ರಿಯಲಾಗಂತೂ ನಾವು ಏನೋ ಪದ್ಮಾವತಿ ಅಮ್ಮನವರು ಮತ್ತು ವೆಂಕಟೇಶ್ವರ ಸ್ವಾಮಿ ಮದುವೆ ಆಗಿದ್ದಂತೂ ನೋಡೋಕ್ಕಾಗಲ್ಲ. ಸೊ ಈ ರೀತಿಯಾಗಿ ಈ ಥರ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡ್ರೆ ಸೊ ಈ ರೀತಿ ಎಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ಇರುತ್ತೆ. ದೇವ್ರುಗಳಿಗೆ ಕಲ್ಯಾಣೋತ್ಸವ ಮಾಡಿಸೋದಕ್ಕೂ ಮುಂಚೆ ಅಂತ ಅಂದ್ಬಿಟ್ಟು ನಾವು ನೋಡ್ಬೋದು ಕಲ್ಯಾಣೋತ್ಸವದಲ್ಲಿ. ಸೊ ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹೀಗೆ ಮನೆ ಕ್ಲೀನ್ ಮಾಡೋದೇನಾದ್ರು ಇತ್ತಂತಂದರೆ daily routine ಕೆಲಸಗಳೆಲ್ಲ ಮಾಡ್ಕೊಳ್ಳೋದು, ಮಧ್ಯಾಹ್ನ ಊಟ ಮಾಡೋದು, ರೆಸ್ಟ್ ಮಾಡೋದು, ಮತ್ತು ಸಂಜೆ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಈ ಥರ ಮಾಡ್ತೀನಿ. ಸೊ ಇವ್ರಿಗೆ ಹಾಫ್ ಡೇ ಕಾಲೇಜ್ ಇತ್ತು, ಹಾಗಾಗಿ ಪಾಸ್ತಾ ಮಾಡ್ತಾಯಿದ್ದೀನಿ. ಸೊ ಪ್ರತಿದಿನ ಏನೋ ಒಂದು ಟಿಫನ್ <laughs> ಮಾಡಬೇಕಲ್ಲ, ಹಾಗಾಗಿ ಪಾಸ್ತಾ ತಂದು ಆಲ್ಮೋಸ್ಟು ಒಂದು 2 ಮಂತ್ಸ್ ಆಯಿತು, ಹಾಗಾಗಿ ಮಾಡಿಬಿಡೋಣ ಅಂತೇಳಿ ಮಸಾಲ ಪಾಸ್ತಾ ಮಾಡ್ತಾಯಿದ್ದೀನಿ. ಇನ್ನು ಗುರುವಾರ ದಿನ ನಾನು ಒಂದು 5 ಗಂಟೆಗೆ ಎದ್ಬಿಟ್ಟು ಬೆಳಗ್ಗೆ ಬೇಗ ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅಲ್ಲಿ ಟೆರೆಸ್ ಮೇಲೆ ಕೆಲಸ ಮತ್ತು ಕಬೋರ್ಡ್ ಕ್ಲೀನಿಂಗು ಒಂದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತು. ಮತ್ತು ನಾನು ಅಲಾರ್ಮ್ ಬೇರೆ ಇಟ್ಕೊಂಡಿರಲಿಲ್ಲ, ಇಟ್ಕೊಂಡಿದ್ದಿದ್ರೆ ಎದ್ದಾಳ್ತಿದ್ದೆ ನಾನು. ಸುಮ್ಮನೆ ಟಯರ್ಡ್ ಮೇಲೆ ಟಯರ್ಡ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಇಟ್ಕೊಂಡಿದ್ದೆ ಒಳ್ಳೇದಾಯಿತು ಅಂತ ಅಂದ್ಬಿಟ್ಟು ಒಂದು 6 ಗಂಟೆಗೆ ಎದ್ದೆ. ಎದ್ದು ಪಾಸ್ತಾ ಮಾಡಿದೆ. ಪಾಸ್ತಾ ಮಾಡಿಬಿಟ್ಟು ಮತ್ತೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸ್ನಾನ ಮಾಡ್ಕೊಂಡ್ಬಂದು ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಆಮೇಲೆ ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸೊ ನಾನು ವ್ರತ ಮಾಡ್ದಾಗಿಂದನೂ ನಮಗೆ ಕಷ್ಟ ಬರಲಿ ಸುಖ ಬರಲಿ ಯಾವಾಗಲೂ ನನ್ನ ಇಷ್ಟ ದೇವ್ರನ್ನ, ನಮ್ಮ ಮನೆ ದೇವ್ರನ್ನ ನಾನು ಬದುಕಿರೋವರೆಗೂ ನಾನು ಮರೆಯೋದಿಲ್ಲ. ಸೊ ಅಷ್ಟು ಮಾಡಿದ್ದಾರೆ ನಮಗೆ ರಾಯರಾಗಿರ್ಬೋದು ಮತ್ತು ನಮ್ಮ ಮನೆ ದೇವರಾಗಿರ್ಬೋದು. ಹಾಗಾಗಿ ನಾನು ವ್ರತ ಮಾಡಿದಾಗ ಯಾವ ರೀತಿ ರಾಯರಿಗೆ ಈ ರೀತಿ ಪೀಠ ಹಾಕಿ ಪೂಜೆ ಮಾಡ್ತಾಯಿದ್ನೋ ಅದೇ ರೀತಿಯಾಗಿ ವ್ರತ ಮಾಡಲಿಲ್ಲ ಅಂದರೂ ಕೂಡ ಗುರುವಾರ ದಿನ ಈ ಥರ ಪೀಠ ಹಾಕ್ಬಿಟ್ಟು ನಾನು ಸ್ಪೆಷಲಾಗಿ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಸೊ ಈ ಥರ ಮಾಡ್ತಾಯಿದ್ದೀನಿ. ಸುಖ ಬಂದಾಗ ದೇವ್ರನ್ನ ಮರಿಬಾರ್ದಲ್ವಾ? ಸೊ ಕಷ್ಟ ಬಂದಾಗ ಈ ಥರ ಪೀಠ ಹಾಕಿ ನಾವು ವ್ರತ ಅದು ಇದು ಮಾಡಿರ್ತೀವಿ. ಅದೇ ರೀತಿ ನಮಗೆ ಸುಖ ಬಂದಾಗಲೂ ಸಹ ನಾವು ದೇವ್ರನ್ನ ಮರಿಬಾರ್ದು ಅಂತ ನನಗೆ ಏನು ದೇವರು ನನಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಸೊ ಲಾಸ್ಟ್ ಇಯರ್ ನವಂಬರ್ ಡಿಸೆಂಬರಲ್ಲೆಲ್ಲ ಅದೆಷ್ಟು ನೋವಿಂದ ನಾನು ರಾಯರನ್ನ ಪೂಜಿಸ್ತಾ ಇದ್ದೆ. ಈ ಈ ಈ ವರ್ಷ ಮತ್ತಿನ್ಯಾವತ್ತೂ ಕಣ್ಣೀರು ಹಾಕದೇ ಇರೋ ಥರ ರಾಯರು ನನಗೆ ಎಲ್ಲ ಥರದ್ದನ್ನು ಮಾಡಿಕೊಟ್ಟಿದ್ದಾರೆ. ಸೊ ಒಂಥರ ರಾಯರನ್ನ ನೆನೆಸ್ಕೊಂಡ್ರೇ ಒಂಥರ ಆನಂದ ಬಾಷ್ಪ ಬರುತ್ತೆ. ಇನ್ಯಾವತ್ತೂ ನಾನು ಕಣ್ಣೀರು ಹಾಕಬಾರ್ದು ಅನ್ನೋ ರೀತಿ ಮಾಡಿದ್ದಾರೆ. ಅವ್ರಿಗೆ ನಾನು ಲಾಸ್ಟ್ ಇಯರೆಲ್ಲ ಒಂದು ಸ್ವಲ್ಪ ತುಂಬ ಕಷ್ಟ ಆಗಿದ್ದರಿಂದ ಈ ರೀತಿ ನನಗೆ ಮಾಡಿಕೊಡಿ ಅಂತ ಕೇಳಿದಾಗ ಅವರು ಮಾಡಿಕೊಟ್ಟಿದ್ದಕ್ಕೆ ನಾನು ಹರಕೆ ಮಾಡ್ಕೊಂಡಿದ್ನ, 3 ಸುತ್ತು ಹೆಜ್ಜೆ ನಮಸ್ಕಾರ ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನ. ಅದೆಲ್ಲ ಒಂದು ಸುತ್ತು ಹಾಕೋದೇ ತುಂಬ ಹೆಚ್ಚು ಅಂತ ಹೇಳ್ಬೋದು, ತುಂಬ ಸುಸ್ತಾಗುತ್ತೆ. ಅಂಥದ್ರಲ್ಲಿ ನಾನು 3 ಸುತ್ತು ಹೆಜ್ಜೆ ನಮಸ್ಕಾರ ಮಾಡಿ ತುಂಬ ಕಷ್ಟ ಅಂದರೆ ನನ್ನ ದೇಹನ ದಂಡಿಸಿ ನಾನು ರಾಯರಿಗೆ ಸೇವೆ ಮಾಡಿದ್ದೆ. ಹಾಗಾಗಿ ಇನ್ಯಾವತ್ತೂ ನಾನು ಕಣ್ಣೀರು ಹಾಕಬಾರ್ದು ಅಂತ ಅಂದ್ಬಿಟ್ಟು ಅವರು ಕೂಡ ರಾಯರು ಏನೋ ನಮ್ಮ ಏನು ಕಷ್ಟಗಳಿರುತ್ತೋ ಅದನ್ನು ತಗೊಂಡು ದೇವ್ರಿಗೆ ಇಡ್ತಾರೆ ರಾಯರು. ಸೊ ನಮ್ಮ ಮನೆ ದೇವರು ನಮಗೆ ಫುಲ್ಲು ನಾ ಅಂದರೆ ಇನ್ಯಾವತ್ತೂ ಕಣ್ಣಲ್ಲಿ ನೀರು ಹಾಕ್ಕೊಬಾರ್ದು ಅನ್ನೋ ರೀತಿ ನಮ್ಮ ಮನೆ ದೇವರು ಆಶೀರ್ವಾದ ಮಾಡಿದ್ದಾರೆ. ನಾನು ಯಾವುದಕ್ಕೆ ದುಃಖ ಪಡ್ತಾಯಿದ್ದೀನಿ ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ಮನೆ ದೇವ್ರಿಗೆ ಮತ್ತು ನನ್ನ ರಾಯರಿಗೆ ನನ್ನ ಉಸಿರಿರೋವರೆಗೂ ನಾನು ಇದೇ ರೀತಿಯಾಗಿ ಪೂಜಿಸೋದು ಅಂತ ಅಂದ್ಬಿಟ್ಟು ನಾನು ಶಪಥ ಮಾಡ್ಕೊಂಡಿದ್ದೀನಿ. ಸೊ ನಾನು ಯಾವಾಗಲೂ ಲಾಸ್ಟ್ ಇಯರೆಲ್ಲ ಪೂಜೆ ಮಾಡುವಾಗ ನಾನು ಮನೆ ದೇವ್ರ ಹತ್ರ ಏನಪ್ಪ ಇದು ಅಂತ ಅಂದಾಗೆಲ್ಲ ನಿಜವಾಗ್ಲೂ ಯಾವಾಗಲೂ ಒಂದೊಂದು ಹೂವು ಬೀಳಿಸ್ತಾಯಿದ್ರು. ನಾನಿದ್ದೀನಿ ನಾನಿದ್ದೀನಿ ಅನ್ನೋ ಸೂಚನೆ ಕೊಡ್ತಾಯಿದ್ರು ಅವರು. ಯಾವಾಗ ಹೂವು ಇಟ್ಟು ನಾನು ಪೂಜೆ ಮಾಡಿದ್ರು ಬೀಳಿಸ್ತಾಯಿದ್ರು. ಅದೇ ಇವಾಗಾದರೆ ಬೀಳಲ್ಲ, ತುಂಬ ರೇರಾಗಿ ಬೀಳುತ್ತೆ ನಮ್ಮ ಮನೆ ದೇವ್ರ ಫೋಟೋದಿಂದ ಹೂವು. ಸೊ ಅವಾಗೆಲ್ಲ ನಾನಿದ್ದೀನಿ, ಯಾರಿಲ್ದವರಿಗೆ ದೇವರೇ ರಕ್ಷಣೆ ಮಾಡೋದು ಅಂತ ಹೇಳ್ತಾರಲ್ವ, ಹಾಗೆ ನಮಗೆ. ಸೊ ಯಾವಾಗಲೂ ಪೂಜೆ ಮಾಡಿದ್ರೂ ಟಪ್ ಅಂತ ಟಪ್ ಅಂತ ಹೂವು ಬೀಳ್ತಾಯಿತ್ತು. ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ, ಈ ರೀತಿ ಯಾವಾಗ ನೋಡಿದ್ರು ನಮ್ಮ ಮನೆ ದೇವರು ಹೂವು ಬೀಳಿಸ್ತಾನೆ ಇರ್ತಾರೆ ಅಂತ ಅಂದ್ಬಿಟ್ಟು. ಅವರು ಒಂದೊಂದು ಸಲ ಕೋಪ ಮಾಡ್ಕೊತಾರೆ, ಏನಕ್ಕೆ ಬೀಳಿಸ್ತಾರೆ, ಏನು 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 ಒಳ್ಳೇದು ಮಾಡಿದ್ರು ಅಂತೇಳಿ ಬೀಳಿಸ್ತಾರೆ ಅಂತೇಳಿ. ಅವರು ಅಂದರೆ ಏನೋ ಒಂದು ಪ್ರಾಬ್ಲಮ್ಸ್ ಕಷ್ಟ ಬಂದಾಗ ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಎಲ್ಲನೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರಲ್ವ, ಹಾಗೆ ಗಂಡು ಮಕ್ಕಳು ಒಂದೊಂದು ಸಲ ತಾಳ್ಮೆ ಕಳ್ಕೊಂಬಿಡ್ತಾರೆ. ನಾನು ಪೂಜೆನೇ ಮಾಡಲ್ಲ ಇನ್ಮೇಲೆ ದೇವ್ರಿಗೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಆದರೆ ನಾನು ಆ ಥರ ಅಲ್ಲ, ದೇವ್ರನ್ನ ಯಾವತ್ತೂ ನಾನು ಬೈಕೊಳ್ಳಲ್ಲ. ನಾನು ಏನು ಮಾಡಲಿಲ್ಲ ಅಂದರೂ ಕೂಡ ನಾನು ದೇವ್ರ ಪಾದನ ಬಿಡೋದೇ ಇಲ್ಲ, ನಾನು ಪೂಜೆ ಮಾಡಲ್ಲ ಅಂತ ಹೇಳಲ್ಲ. ಸೊ ನೀವೇನು ಮಾಡಿದ್ರು ನಾನು ನಿಮ್ಮನ್ನು ಬಿಡಲ್ಲ ಅಂತೇಳಿ ನಾನು ಪೂಜೆ ಮಾಡ್ತಾಯಿರ್ತೀನಿ ದೇವ್ರಿಗೆ ಮಾತ್ರ. ಸೊ ಹಾಗಾಗಿ ನಾನು ಗುರುವಾರ ಗುರುವಾರ ಈ ರೀತಿ ಪೀಠ ಹಾಕಿ ಪೂಜೆ ಮಾಡ್ತಾ ಇರ್ತೀನಿ. ಕಷ್ಟ ಬಂದಾಗಲೂ ಒಂದೇ ರೀತಿಯಾಗಿರಬೇಕು, ಸುಖ ಬಂದಾಗಲೂ ಒಂದೇ ರೀತಿ ಇರಬೇಕು ಅಂತೇಳಿ ಪೂಜೆ ಮಾಡ್ತೀನಿ. ಇನ್ನು ಪೂಜೆ ಎಲ್ಲ ಮಾಡಿ ಮಧ್ಯಾಹ್ನ ಊಟಕ್ಕೆ ಇದು ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಏನೋ ಹೂವಿರುತ್ತಲ್ವ ಸ್ಪ್ರಿಂಗ್ ಆನಿಯನ್ನು, ಅದರದ್ದು ಬೇಳೆ ಹಾಕ್ಬಿಟ್ಟು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿ ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ಮತ್ತೆ ಗುರುವಾರ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಕ್ಲೀನ್ ಮಾಡೋದಕ್ಕೆ ಕಬೋರ್ಡ್ನ. ಇವತ್ತು ನನ್ನ ವಾರ್ಡ್ರೂಪ್ನ ಕ್ಲೀನ್ <laughs> ಮಾಡ್ಕೊತಾ ಇದ್ದೀನಿ. ಸೊ ಅದು ಅಷ್ಟೇ, ಬಟ್ಟೆ ಎಲ್ಲ ತೆಗೆದು ಎಲ್ಲ ಒರೆಸಿ ಕಬೋರ್ಡೆಲ್ಲ ಹಾರ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಸೇಮ್ ಹಿಂದಿನ ದಿನ ಏನು ಕೆಲಸ ಮಾಡ್ಕೊಂಡಿದ್ದೆ ಅದೇ ರೀತಿ ಇವತ್ತು ಕೂಡ ನನ್ನ ಮಗಳಿಗೆ ಹೇಳಿದ್ದೆ, ನೀನು ಹಾಕ್ಬೇಡ ಗಿಡಕ್ಕೆ, ನಾನು ಹಾಕಿ ಎಲ್ಲ ನಿನ್ನೆ ನೀರು ಬಿಟ್ಟಿದ್ದೆಲ್ಲ ಕಸ ಜಾಸ್ತಿ ಇರುತ್ತೆ ಸಂಧಿ ಸಂದಿಯಲ್ಲಿ ಅದೆಲ್ಲ ಗುಡಿಸ್ಕೊತೀನಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಬಂದು ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಈರುಳ್ಳಿ ನಾನು ಬುಧವಾರ ದಿನ ಒಂದು 10 kg ತಂದಿದ್ದೆ. ನನ್ನ ಕ್ಲಾಸ್ಮೇಟು ಶ್ವೇತಾ ಅಂತ ಅಂದ್ಬಿಟ್ಟು ಇಲ್ಲಿ ಉತ್ರಳ್ಳಿಯಲ್ಲಿ ಅವರ ಅಪ್ಪ ಮತ್ತು ಅಣ್ಣ ಈರುಳ್ಳಿ ಬಿಸ್ನೆಸ್ ಮಾಡ್ತಾರೆ. ಸೊ ಅಲ್ಲೋಗಿ ಒಂದು 10 kg ಈರುಳ್ಳಿ ತಂದಿದ್ದೆ. ಇದು ನಮ್ಮೂರ ಕಡೆದೇ ಅಂತೆ. ಸೊ ಹಸಿ ಈರುಳ್ಳಿ ಆಗಿರೋದ್ರಿಂದ ಬಿಸಿಲಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಬಿಸಿಲಿಗೆ ಹಾಕಿದ್ದೆ. ಇನ್ಮೇಲೆ ಈರುಳ್ಳಿ ಜಂಪ್ ಆಗುತ್ತೆ ರೇಟ್ ಅಂತ ಹೇಳ್ತಾಯಿದ್ರು. ಹಾಗಾಗಿ ಪದೇ ಪದೇ ಇನ್ನೇನು ಹೋಗೋದಂತ ಅಂದ್ಬಿಟ್ಟು ನಾನು ಒಂದು 10 kg ಈರುಳ್ಳಿನ ತಂದಿದ್ದೆ. ಸೊ ಅವನ್ನ ಎತ್ತಿಟ್ಟು ಇವಾಗ ನೀಟಾಗೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಹೇಳಿದ್ದೆ ಈರುಳ್ಳಿ ಒಣಗಾಕಮ್ಮ ಅಂತೇಳಿ. ಅವಳು ಟಬ್ಬು ಟಬ್ಬುನೇ ಇಟ್ಬಿಟ್ಟಿದ್ಲು ಬಿಸಿಲಿಗೆ, ಟಬ್ಬೆಲ್ಲ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನೆಲದ ಮೇಲೆ ಸುರಿದ್ಬಿಟ್ಟೆ ನಾನು. ಸೊ ಕಸ ಆಗುತ್ತೆ ಅಂತೇಳಿ ಟಬ್ ಟಬ್ ಹಾಗೆ ಇಟ್ಟಿದ್ಲು. ಪರವಾಗಿಲ್ಲ ಬಿಡು, ನಾನು ಹೆಂಗೋ ಕಸ ಗುಡಿಸ್ಕೋಬೇಕಲ್ವಾ ಅಂತೇಳಿ ನೆಲದ ಮೇಲೆ ಸುರಿದಿದ್ದೆ. ಸೊ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಚೆನ್ನಾಗಿ ಒಣಗಿತ್ತು ಒಂದು ಹಾಫ್ ಡೇ, ಆಮೇಲೆ ಮಳೆ ಮೋಡ ಆಗಿಬಿಟ್ಟಿತ್ತು. ಈಗಂತೂ ಒಂದು 6 ಗಂಟೆನೇ ಫುಲ್ ಕತ್ತಲೆ ಆಗೋಗ್ಬಿಡುತ್ತಲ್ಲ, 5:30ಗೆ ಒಂದು ಸ್ವಲ್ಪ ಏನೋ ಕತ್ಲೆ ಕತ್ಲೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಒಂದು 5 ಗಂಟೆಗೆ ನಾನು ಬಂದು ಎಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ಇವಾಗ ಏನು ಮತ್ತೆ ನೀರು ಬಿಡ್ತಾಯಿದ್ದೀನಿ. ಪಾಚಿ ಇರುತ್ತಲ್ವ, ಅದು ಒಂದೇ ದಿನಕ್ಕೆ ಕ್ಲೀನ್ ಆಗಲ್ಲ, ಒಂದು 2-3 ದಿನ ಉಜ್ಜಬೇಕು, ನೀರು ಬಿಡಬೇಕು, ಗುಡಿಸ್ಬೇಕು, ಈ ರೀತಿ ಮಾಡಬೇಕು, ಆವಾಗಲೇ ಟೆರೆಸ್ ಕ್ಲೀನ್ ಆಗೋದು. ಸೊ ನಾನು ಅಂದ್ಕೊತಾ ಇರ್ತೀನಿ, ನಾವು ಹೆಣ್ಮಕ್ಳು ಕ್ಲೀನ್ ಮಾಡಿದಷ್ಟು ಗಂಡು ಮಕ್ಳು ಕ್ಲೀನ್ ಮಾಡೋಕ್ಕೆ ಬರಲ್ಲ. ಸೊ ಅವ್ರ ಮೇಲೆ ಸುಮ್ಮನೆ ಬ್ಲೇಮ್ ಮಾಡಬಾರ್ದು. ನಮಗೆ ಯಾವಾಗ ಫ್ರೀ ಇರುತ್ತೋ ಆವಾಗ ಕ್ಲೀನಾಗಿ ಉಜ್ಜಿ ತೊಳ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ಇವಾಗ <laughs> ಮಾಡಿದ್ದು. ಸೊ ಇವಾಗ ಗಿಡಗಳಿಗೆಲ್ಲ ವಾಟರ್ ಸ್ಪ್ರೇ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಇವರು ನಾನು ಬಿಟ್ಟರೆ ಸಮಾಧಾನ ಗಿಡಗಳಿಗೆ, ನಾನು ಬಿಡಲಿಲ್ಲ ಗಿಡಗಳಿಗೆ ಅಂದರೆ ನೀರು ಸಮಾಧಾನನೇ ಇರಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಸೊ ನಾನು ಕೂಡ ಅವ್ರ ರೀತಿಯಾಗೆ ಪಾಟ್ಗಳಿಗೆಲ್ಲ ನೀರು ಬಿಟ್ಟು, ಅದಾದಮೇಲೆ ಫ್ಲೋರ್ಗೆಲ್ಲ ನೀರು ಬಿಟ್ಟು, ಅದಾದಮೇಲೆ ವಾಟರ್ ಸ್ಪ್ರೇ ಎಲ್ಲ ಮಾಡಿದ್ದೀನಿ ಗಿಡಗಳಿಗೆ. ಇನ್ನು ಸೇಮ್ ನೆನ್ನೆ ಥರನೇ ಮತ್ತೆ ಇವಾಗ ಟೆರೇಸೆಲ್ಲ ಕ್ಲೀನ್ ಮಾಡಿ ಮತ್ತೆ ಕೆಳಗಡೆ ಬಂದು ಇವಾಗ ಫೋನಲ್ಲಿ ಮಾತಾಡ್ಕೊತ ಮಾತಾಡ್ಕೊತ ಒಂದಿಬ್ಬರು ಫ್ರೆಂಡ್ಸ್ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ಎಲ್ಲ ಬಟ್ಟೆಗಳು ಮಡ್ಚಿಟ್ಕೊಂಡೆ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನನ್ನ ಹತ್ರ ಇರೋದೇ ಒಂದು ಫೋನು, ಇನ್ನೊಂದು ಇತ್ತು ಹಳೇದು, ಅದರಲ್ಲಿ ಅಷ್ಟೊಂದು ಕ್ಯಾಮ್ರಾ ಕ್ವಾಲಿಟಿ ಇಲ್ಲ. ಹಾಗಾಗಿ ನಾನು ಮಾತಾಡೋದು ಅದರಲ್ಲೇ, ವೀಡಿಯೋ ಶೂಟ್ ಮಾಡ್ಕೊಳ್ಳೋದು ಅದರಲ್ಲೇ. ಹಾಗಾಗಿ ಸೊ ಏನೋ ಫೋಲ್ಡ್ ಮಾಡೋದೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಮತ್ತು ವೀಡಿಯೋ ಲೆಂತ್ ಕೂಡ ಆಗೋಗ್ಬಿಟ್ಟಿದೆ ಬಿಡಿ, ಇವತ್ತು ಇನ್ನೂ ಜಾಸ್ತಿ ಆಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಎಲ್ಲ ಫೋಲ್ಡ್ ಮಾಡಿಟ್ಕೊಂಡು ಇನ್ನೇನು ಸ್ವಲ್ಪ ಇತ್ತು, ಅಷ್ಟೊತ್ತಿಗೆ ಫೋನ್ ಕಾಲ್ ಕಟ್ ಮಾಡಿದ್ನಲ್ಲ, ಹಾಗಾಗಿ ಇನ್ನೇನು ಒಂದು ಸ್ವಲ್ಪ ವೇಲುಗಳು ಆ ಥರದವಿದ್ವು. ಸೊ ಆವಾಗ ವೀಡಿಯೋನ ಶೂಟ್ ಮಾಡಿಕೊಂಡೆ. 2 ದಿನ ಬರೀ 2 ಕಬೋರ್ಡ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಂದರೆ ನನ್ನ ಡೈಲಿ ರೊಟೀನ್ಸ್ ಕೆಲಸದ ಜೊತೆ ನೀಟಾಗೆ ಎಲ್ಲ ಒರೆಸ್ಕೊಂಡು ಬಟ್ಟೆ ಫೋಲ್ಡ್ ಮಾಡೋದು ತುಂಬ ಟೈಮ್ ಏನೋ ಟೈಮ್ ಆಗೋಗ್ಬಿಡುತ್ತೆ. ನಾವು ಅಂದ್ಕೊತೀವಿ ನಮ್ಮ ಹತ್ರ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ಅಂದ್ಬಿಟ್ಟು, ತೆಗೆದಾಗ ಗೊತ್ತಾಗುತ್ತೆ ಅಪ್ಪ ಎಷ್ಟೊಂದು ಬಟ್ಟೆ ಇದೆ, ಹೆಂಗಪ್ಪ ಮಡ್ಚೋದು ಅಂತ ಚಿಂತೆ ಆಗ್ಬಿಡುತ್ತಲ್ವ. ಸೊ ಹಾಗೆ ಒಂದು 4-5 ಟಾಪ್ಗಳೆಲ್ಲ ಹಳೇದಾಗಿತ್ತು, ತೆಗೆದು ಹಾಕಿದ್ದೀನಿ. ಇನ್ಮೇಲೆ ಇನ್ನೂ ಉಳ್ದಿರೋವೆಲ್ಲ ತೆಗ್ದು ಬಿಸಾಕಬೇಕು. ಎಲ್ಲ ಒಂದು 2 ಪೀಸ್ ಸೆಟ್ಟು 3 ಪೀಸ್ ಸೆಟ್ಟುಗಳು ತಂದು ಇಟ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಮನ್ಸು ಚೆನ್ನಾಗಿರ್ಬೇಕು ಅಂತಂದರೆ ನಮ್ಮ ಬಟ್ಟೆ ಕೂಡ ಚೆನ್ನಾಗಿರ್ಬೇಕಲ್ವ. ಸ್ವಲ್ಪ ಹಳೇದಾಯ್ತಂದ್ರೂ ನಮ್ಮ ಮೈಂಡ್ ಕೂಡ ಒಂಥರ ನೆಗೆಟಿವಿಟಿ ಫೀಲ್ ಅನ್ನಿಸ್ತಾ ಇರತ್ತೆ. ಅದಕ್ಕೋಸ್ಕರ ಸುಮಾರಷ್ಟು ಚೆನ್ನಾಗಿದೆ ಬಟ್ಟೆನ ಹರಿದೋಗಿಲ್ಲ, ಬಟ್ ಒಂಥರ ಕಲರ್ ಡಲ್ ಅಂತ ಅನಿಸುತ್ತೆ. ನಾನು ಜಾಸ್ತಿ ಬಿಸಿಲಲ್ಲಿ ಬಿಡಲ್ಲ, ಬಟ್ಟೆ ಎಲ್ಲ ಉಲ್ಟಾ ತಿರ್ಗ್ಸಿ ಹಾಕಿರ್ತೀನಿ. ಆದ್ರೂ ಎಷ್ಟು ವರ್ಷ, ಒಂದು 6-7 ವರ್ಷದವರೆಗೂ ಹಾಕ್ಕೊಂಡ್ರೆ ಬಟ್ಟೆ ಒಂದು ಸ್ವಲ್ಪ ಡಲ್ ಅನಿಸೇ ಅನಿಸುತ್ತೆ, ಮತ್ತು ಹಾಕ್ಕೊಂಡು ಹಾಕ್ಕೊಂಡು ಕೂಡ ಬೇಜಾರಾಗುತ್ತಲ್ವ. ಹಾಗಾಗಿ ಹಳೆದೆಲ್ಲ ತೆಗೆದು ಒಂದು ಸ್ವಲ್ಪ ಹೊಸದೆಲ್ಲ ತೊಗೊಂಡು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗಬೇಕು ಚಿಕ್ಕಪೇಟೆಗೆ, ಹೋಗಿ ಒಂದು ನೋಡ್ಕೊಂಡಿದ್ದೀನಿ ಅದು ಶಾಪು. ಸೊ ಅಲ್ಲಿ ಹೋಗಿ ಫಸ್ಟ್ ನೋಡಬೇಕು. ನಾವೇನು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ರು ಕೂಡ ಒಂದು ಸಲ ಲೈವಾಗಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗಿದೆ ಕ್ವಾಲಿಟಿ ಏನು ಅಂತ ಅಂದ್ಬಿಟ್ಟು. ಸೊ ಇನ್ನು ನನ್ನ ಕಬೋರ್ಡ್ ಈ ರೀತಿಯಾಗಿ ಆರ್ಗನೈಜೇಷನ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಯಾರಿದೆಲ್ಲ ಮೇಲೆ ಇಟ್ಕೊಂಡಿರ್ತೀನಿ, ಯಾಕೆ ಅಂತಂದರೆ ಕೆಳಗಡೆ ಫುಲ್ಲು ಏನು ಮೇಲೆ ಬಿಲ್ಡಿಂಗ್ ಇರೋದ್ರಿಂದ ಕೆಳಗಡೆ ಒಂಥರ ಥಂಡಿ ಇರುತ್ತಲ್ವ, ಮುಗ್ಗು ಸ್ಮೆಲ್ ಬರುತ್ತೆ. ಹಾಗಾಗಿ ನನ್ನ ಮಗಳ ಬೆಡ್ರೂಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು ಸ್ಯಾರಿನ. ಅಲ್ಲಾದರೆ ಟೆರೇಸೆಲ್ಲ ಕಾಯ್ತಾ ಇರುತ್ತಲ್ಲ, ಅಲ್ಲಿಗೆ ಸರಿ ಹೋಗುತ್ತೆ. ಅಂದರೆ ಏನು ಜಾಸ್ತಿ ಥಂಡಿನೂ ಇರಲ್ಲ, ಹಂಗಂತ ಅಂದ್ಬಿಟ್ಟು ಜಾಸ್ತಿ ಬಿಸಿಲೂ ಬೀಳಲ್ಲ, ಆ ರೀತಿಯಾಗಿರುತ್ತೆ ಅಲ್ಲಿ. ಅದಕ್ಕೋಸ್ಕರ ಸ್ಯಾರಿ ಎಲ್ಲ ಸ್ಮೆಲ್ ಬರುತ್ತೆ, ನಾವು ರೇರಾಗಿ ಯೂಸ್ ಮಾಡೋದ್ರಿಂದ ಸ್ಮೆಲ್ ಬರುತ್ತಲ್ವ, ಹಾಗಾಗಿ ಅಲ್ಲಿ ಸ್ಯಾರಿಗಳೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ. ಇನ್ನು ಡ್ರೆಸ್ಸು, ನೈಟಿ, ಟೀ ಶರ್ಟು ಈ ಥರದ್ದೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಶುಕ್ರವಾರ, ಆ್ಯಕ್ಚುಲಿ ಮಂಗಳವಾರ ಮತ್ತು ಶುಕ್ರವಾರ ನಾನು ಮನೆ ಕ್ಲೀನ್ ಮಾಡಲ್ಲ, ಆದ್ರೂ ಏನು ಸ್ಟಾರ್ಟ್ ಮಾಡಿದ್ನಲ್ಲ, ಇನ್ನು ಸೋಮವಾರ ಅಂತಂದರೆ, ಅಂದರೆ ಶನಿವಾರ ನನಗೆ ಆಗೋದಿಲ್ಲ, ಮನೆ ವಾರ ಮಾಡ್ಕೊಬೇಕು, ಮತ್ತು ಭಾನುವಾರ ಏನೋ ಸ್ಪೆಷಲು ಅದೆಲ್ಲ ಇರುತ್ತೆ. ಇನ್ನು ಮಂಡೇ ಬೇರೆ ಕೆಲಸಗಳು ಅಂದ್ಕೊಂಡಿದ್ದೀನಿ. ವಾಶ್ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅದರಲ್ಲಿ ಬ್ಯುಸಿಯಾಗಿ ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಪರವಾಗಿಲ್ಲ, ಒಂದೊಂದು ಟೈಮ್ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಶುಕ್ರವಾರ ದಿನ ಸೇಮ್ ಯಾವಾಗ ಅಂದರೆ ಪ್ರತಿದಿನ ಹೆಂಗೆ ಮಾಡ್ತೀನೋ ಹಂಗೆ. ಅಂದರೆ ಇವತ್ತು ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ದೋಸೆ ಚಟ್ನಿ ಮಾಡಿದ್ದೆ, ಮತ್ತು ಹಿಂದಿನ ದಿನದ್ದು ಇದು ಅದೇ ಸ್ಪ್ರಿಂಗ್ ಆನಿಯನ್ದು ಬೇಳೆ ಹಾಕಿ ಸಾರು ಮಾಡಿದ್ನಲ್ಲ ಅದು ಕೂಡ ಇತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಏನೂ ಸಾಂಬಾರು ಮಾಡೋಕ್ಕೆ ಹೋಗಲಿಲ್ಲ. ಸೊ ಮಧ್ಯಾಹ್ನ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಮತ್ತು ಸಂಜೆ ಟೀ ಎಲ್ಲ ಮುಗಿಸ್ಕೊಂಡು ಇವಾಗ ಒಳಗಡೆ ಕಬೋರ್ಡ್ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಕಬೋರ್ಡು ಏನು ಲಾಫ್ಟು ಮತ್ತು ಕಬೋರ್ಡು ಏನು ಇದಿರುತ್ತಲ್ಲ ಹೊರ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಡ್ರೆಸ್ಸಿಂಗ್ ಮಿರರು ಮತ್ತು ಅದ್ರ ಕೆಳಗಡೆ ಡ್ರಾಗಳು ಮತ್ತು ಕಾಟ್ ಕೆಳಗಡೆ ಇರೋಂಥ ಡ್ರಾ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ವಿಂಡೋ ಕ್ಲೀನ್ ಮಾಡಿಕೊಂಡು ಫ್ಯಾನು ಕೂಡ ಕ್ಲೀನ್ ಮಾಡ್ಕೋಬೇಕಂತೇಳಿ ಇವತ್ತು ಫೈನಲಾಗೆ ಮುಗಿಸ್ಬಿಡ್ಬೇಕು ಎಲ್ಲ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ನಾವು ಅಂದ್ಕೊಂಡಂಗೆ ಆಗೋದಿಲ್ಲ, ಅಷ್ಟು ಕೆಲಸಗಳಿರುತ್ತೆ. ಅಲ್ಲಿಗೂ ನನಗೆ ಏನು ವಿಂಡೋ ಕ್ಲೀನ್ ಮಾಡಿಕೊಂಡೆ, ಮತ್ತು ಫ್ಯಾನ್ ಕ್ಲೀನ್ ಮಾಡಿಕೊಂಡೆ, ಮತ್ತು ಕಬೋರ್ಡ್ ಇದು ಕಾಟ್ ಕೆಳಗಡೆ ಒಂದು ಬಾಕ್ಸ್ ಇತ್ತು, ಅದನ್ನು ಕ್ಲೀನ್ ಮಾಡಿಕೊಂಡೆ. ಇನ್ನು ಆ ಕಡೆ ಈ ಕಡೆ ಸೈಡ್ ಟೇಬಲ್ ಇರುತ್ತಲ್ಲ, ಅದೊಂದು 4 ಡ್ರಾ ಹಾಗೆ ಉಳ್ಕೊತು. ನೆಕ್ಸ್ಟ್ ಟೈಮು ಯಾವಾಗಾದರೂ ಯಾರಾದರೂ ಕಾಲ್ ಮಾಡಿದಾಗ ಕುತ್ಕೊಂಡು ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇನ್ನೇನು ಹಬ್ಬಗಳೆಲ್ಲ ಏನು ಇಲ್ವಲ್ಲ, ಜಸ್ಟ್ ಏನಂತಂದರೆ ಎಲ್ಲೇ ಏನೇ ಏನಾದರೂ ಮನೇಲಿ ಹಸ್ಬೆಂಡು ಹುಡುಕ್ತಾ ಇರ್ತಾರಲ್ವ, ಸೊ ನಾವು ಗೃಹಿಣಿಯರು ಯಾವಾಗಲೂ ಮನೇಲೇ ಇರ್ತೀವಿ. ಸೊ ಆ ಡ್ರಾಗಳು ಒಂದು ಸ್ವಲ್ಪ ಗಲೀಜಾಗೋಗಿರುತ್ತೆ, ಅದನ್ನು ಏನಾದರೂ ಹುಡುಕುವಾಗ ನಾನು ಅವರು ಏನಾದರೂ ಹುಡುಕ್ತಾ ಇರ್ತೀವಲ್ಲ, ಆ ಪ್ಲೇಸು ಗಲೀಜಾಗಿರೋದು ನೋಡಿದ್ರೆ ಒಂಥರ ಮುಜುಗರ ಅನಿಸುತ್ತೆ ನನಗೆ. ಯಾವಾಗಲೂ ಮನೇಲೇ ಇರ್ತೀನಿ, ಹೆಂಗಿಟ್ಕೊಂಡಿದ್ದೀನಿ ನೋಡು ಅಂತ ಅನಿಸುತ್ತೆ. ಹಾಗಾಗಿ ಸೊ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ಮನೇಲಿ ಮಹಾಲಕ್ಷ್ಮಿ ಏನು ಬರಬೇಕು ಅಂತಂದರೆ ನಮ್ಮ ಮನೆಗೆ ಮನೆ ಕೂಡ ತುಂಬ ಅಚ್ಚುಕಟ್ಟಾಗಿ ಇಟ್ಕೊಂಡಿರಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಮತ್ತು ನಮ್ಮನೇಲಿ ನಮ್ಮ ಅಜ್ಜಿನೂ ಹಾಗೇ ಜಾಸ್ತಿ ಎಲ್ಲ ಮನೆ ಗಲೀಜಾಗಿ ಇಟ್ಕೊತಾ ಇರಲಿಲ್ಲ. ಅವ್ರು ಪಕ್ಕಾ ಗೃಹಿಣಿ, ಯಾವಾಗಲೂ ಬ್ಯುಸಿಯಾಗಿರ್ತಿದ್ರು. ಕೆಲಸ ಇಲ್ಲ ಅಂತಂದರೆ ಮಲ್ಕೊಂಬಿಡ್ತಾಯಿದ್ರು. ಸೊ ಈ ರೀತಿ ಮನೆ ತುಂಬ ನೀಟಾಗಿ ಇಟ್ಕೊಂಡಿರಬೇಕು. ಅಂದರೆ ಇವಾಗ ಅಡುಗೆ ಮಾಡಿರೋ ಪಾತ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬೇರೆ ಪಾತ್ರೆಯಲ್ಲಿ ಇಟ್ಟು ಎಲ್ಲ ಪಾತ್ರೆ ತೊಳೆಯೋದು, ಈ ಥರ ಒಂದು ಪಾತ್ರೆನೂ ಇರೋಂಗಿಲ್ಲ, ಮನೆ ನೀಟಾಗಿ ಇಟ್ಕೊಬೇಕು. ಸೊ ಆ ರೀತಿ ಇರ್ತಾಯಿದ್ರಲ್ಲ, ಸೊ ಇನ್ನು ಅವರು ನೋಡಿ ನಾವು ಬೆಳೆದಿರೋರು. ಹಾಗಾಗಿ ಸೊ ಆ ರೀತಿಯೇ ನಾನು ಕೂಡ ಫಾಲೋ ಮಾಡ್ತಾ ಇರ್ತೀನಿ. ಸೊ ಕೆಲವ್ರು ಅಂದ್ಕೊಬೋದು, ಈ ಪದ್ಮಂಗೆ ಯಾವಾಗಲೂ ಕ್ಲೀನ್ ಮಾಡೋದೇ ಕೆಲಸ, ಇವ್ರಿಗೇನು ಬಾಡಿ ಪೇಯ್ನ್ ಬರಲ್ವಾ ಅಂತ ಅಂದ್ಕೊಬೋದು. ಸೊ ನನಗೆ ಇತ್ತೀಚೆಗೆ ಒಂದು ಏನು 3 ಮಂತ್ಸಿಂದ ಹಂಗೊಂದು ಸ್ವಲ್ಪ ಏನೋ ಹಿಮೋಗ್ಲೋಬಿನು ಐರನ್ ಕಡಿಮೆ ಆಗಿದ್ದರಿಂದ ಸ್ವಲ್ಪ ಸುಸ್ತು ಸುಸ್ತು ಅಂತ ಅನ್ನಿಸ್ತಾ ಇರುತ್ತೆ. ಡಾಕ್ಟ್ರು ಹೇಳಿದಾರಲ್ವ ಏನೇನು ಫುಡ್ ತಿನ್ನಬೇಕು ಅಂತ ಅಂದ್ಬಿಟ್ಟು, ಸೊ ಅದನ್ನು ತಿನ್ಕೊತಾ ಇರ್ತೀನಿ. ಇವತ್ತೇನು ಮಾಡಿದೆ ಅಂತಂದರೆ, ಏನೋ ತರಕಾರಿ ಅಂಗಡಿ ಹತ್ರ ಏನಕ್ಕೋ ತರಕ್ಕಂತ ಹೋಗಿದ್ದೆ. ತರಕಾರಿ ಅಂಗಡಿ ಎದುರುಗಡೆನೇ ಇದು ಕಬ್ಬಿನ ಹಾಲಿಂದು ಗಾಡಿ ಕೂಡ ನಿಲ್ಲಿಸ್ಕೊಂಡಿರ್ತಾರೆ ಅವರು. ಸೊ ನಾನೇನು ಮಾಡಿದೆ ಅಂದರೆ, ಮಗಳಿಗೆ ಪಾನಿಪುರಿ ಬೇಕಾಗಿತ್ತು, ಅದನ್ನು ಕೂಡ ತಗೊಂಡು ನಾನು ಕಬ್ಬಿನ ಹಾಲು ಕುಡಿದೆ. ಇದು ಲೆಮನ್ ಫ್ಲೇವರ್ದು. ಲೆಮನ್ನಲ್ಲಿ ನಮಗೆ ವಿಟಮಿನ್ ಸಿ ಇರುತ್ತೆ, ಎನರ್ಜಿ ಸಿಗುತ್ತೆ. ಮತ್ತು ಕಬ್ಬಿನ ಹಾಲು ಕೂಡ ತುಂಬ ಏನು ಕಬ್ಬಿಣಾಂಶ ಇರುತ್ತೆ ಅಂತ ಹೇಳ್ತಾರೆ. ಏನಂದರೆ ನಮ್ಗೆ ಒಳ್ಳೆ ಎನರ್ಜಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕುಡ್ಕೊಂಡು ಬಂದು ಇದೊಂದು ಡ್ರಾ ಬ್ಯಾಲೆನ್ಸ್ ಇತ್ತು, ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಶುಕ್ರವಾರ ದಿನ ಮುಸ್ಸಂಜೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಮತ್ತೆ ಅಡುಗೆ ಬಸ್ಸಾರು ಇದೆಲ್ಲ ಮಾಡಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಇದ್ದರೆ please like, share, comment and subscribe to my channel. Thank you for watching. Bye bye.